ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ನಾವು ಈ ವಿಡಿಯೋದಲ್ಲಿ ಬೌದ್ಧ ಧರ್ಮದ ಬಗ್ಗೆ ಡಿಸ್ಕಸ್ ಮಾಡೋಣ. ಇದು ನೋಡ್ರಿ, TET ಆಗಲಿ ಮತ್ತು GPSTR ಆಗಲಿ, HSTR ಆಗಲಿ ಮತ್ತು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳ ಉಪಯುಕ್ತವಾಗುವಂತಹ ಟಾಪಿಕ್ ಇದು ಬೌದ್ಧ ಧರ್ಮ ಅಂಥೇಳಿ ಬರ್ತದ್ರಿ. ಅಂದರೆ ಹೊಸ ಧರ್ಮಗಳ ಉದಯದಲ್ಲಿ ಜೈನ ಧರ್ಮ, ಬೌದ್ಧ ಧರ್ಮಗಳು, ಹಲವಾರು ಧರ್ಮಗಳು ಬರ್ತಾವೆ. ಅದರಲ್ಲಿ ನಾವು ಈ ದಿನ ಈ ವಿಡಿಯೋದಲ್ಲಿ ಬೌದ್ಧ ಧರ್ಮದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಒಂದೇ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದು ದ್ವಿತೀಯ PUC ಪಠ್ಯಪುಸ್ತಕದಲ್ಲಿರುವಂಥ ಮಾಹಿತಿ. ಅಂದರೆ 6ರಿಂದ 10ನೇ ತರಗತಿಯಲ್ಲಿರುವಂಥ ಪಠ್ಯಪುಸ್ತಕಕ್ಕಿಂತ ಹೆಚ್ಚಿನ ಮಾಹಿತಿ ದ್ವಿತೀಯ PUC ಪಠ್ಯಪುಸ್ತಕದಲ್ಲಿರ್ತದೆ. ಅದಕ್ಕೆ ನಾವು ದ್ವಿತೀಯ ಪಠ್ಯಪುಸ್ತಕವನ್ನು ಈ ವಿಡಿಯೋದೊಳಗೆ ಅಂದರೆ ಬೌದ್ಧ ಧರ್ಮದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು, ಅಂದರೆ ಬೌದ್ಧ ಧರ್ಮದ ಬಗ್ಗೆ ನೋಡೋಣ್ರಿ. ಮತ್ತು ಈ ವಿಡಿಯೋನ ಕೊನೆ ತನಕ ನೋಡ್ಬೇಕ್ರಿ, ಯಾಕಂದ್ರೆ ಇದು ಎಲ್ಲ ತಿಳ್ಕೊಂಡಿದ್ಮೇಲೆ ಲಾಸ್ಟ್ ಒಂದು ಸ್ವಲ್ಪ ಪ್ರಶ್ನೆಗಳಿರ್ತಾವೆ. ಆ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಮಾಡಿದ್ರಂದ್ರೆ ಕರೆಕ್ಟಾಗಿ ನೀವು ತಿಳಿದದ, ಇದ್ರ ಬಗ್ಗೆ ಚೆನ್ನಾಗಿ ಓದಿರಂಥೇಳಿ ಅರ್ಥ ಆಗ್ತದ್ರಿ. ನೋಡ್ರಿ, ಟೈಮ್ ಎಷ್ಟು ಮಾಡಿದೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ, ಇದು ಎಲ್ಲರಿಗೂ ಗೊತ್ತದ್ರಿ. ಅವನು ಸಾಮಾನ್ಯ ಶಕಪೂರ್ವ 563ರಲ್ಲಿ ಲುಂಬಿನಿವನ, ಅಂದರೆ ಈಗಿನ ನೇಪಾಳದಲ್ಲಿ ಗೌತಮ ಬುದ್ಧನು ಜನಿಸ್ತಾನ್ರಿ. ಇವರ ಮೊದಲ ಹೆಸರು ಸಿದ್ಧಾರ್ಥ. ಅಂದರೆ ಗೌತಮ ಬುದ್ಧನ ತಂದೆ ತಾಯಿ ಹೆಸರು ಶುದ್ಧೋಧನ ಮತ್ತು ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಅವ್ರ ತಂದೆ ತಾಯಿ ಹೆಸರು ರೀ. ಎಲ್ಲ ನೆನ್ಪಿಟ್ಕೋಬೇಕ್ರಿ. ಅವರು ಎಷ್ಟರಲ್ಲಿ ಜನಿಸಿದ್ರು, ಎಲ್ಲಿ ಜನಿಸಿದ್ರು, ಅವರ ಮೊದಲ ಹೆಸರೇನು ಅಂದರೆ ನಿಮ್ಗೆ ವಿವರಣಾತ್ಮಕ ಉತ್ತರಗಳನ್ನು ಕೇಳಿದಾಗ ಬರ್ಯಾಕೆ ಈ ಮಾಹಿತಿ ಭಾಳ ಯೂಸ್ ಆಗುತ್ತೆ ರೀ ಇದು. ಎಷ್ಟರಲ್ಲಿ ಮತ್ತು ಎಲ್ಲಿ ಜನಿಸಿದರು, ಅವರ ಮೊದಲ ಹೆಸರೇನು ಮತ್ತು ತಂದೆ ತಾಯಿ ಹೆಸರು, ಇಷ್ಟು ನಿಮಗೆ ತಿಳಿತಿ ಸದ್ದ. ನೆಕ್ಸ್ಟ್ ನೋಡ್ರಿ, ಶುದ್ಧೋಧನ ಕಪಿಲವಸ್ತುವಿನ ಶಾಕ್ಯಕುಲದ ಮುಖಂಡನಾಗಿದ್ದನು. ಸಿದ್ಧಾರ್ಥ 7 ದಿನಗಳ ಮಗುವಾಗಿದ್ದಾಗ ಮಾಯಾದೇವಿ ಅಂದರೆ ತಾಯಿ ಮರಣವನ್ನು ಹೊಂದಾಳಂತ್ರಿ. ಸಿದ್ಧಾರ್ಥ ಅಂದರೆ ಗೌತಮ ಬುದ್ಧನು 7 ದಿನದ ಮಗುವಿದ್ದಾಗ ತಾಯಿಯಾದ ಮಾಯಾದೇವಿ ಮರಣ ಹೊಂತಾಳ್ರಿ. ಆದ್ದರಿಂದ ಅವನ ಚಿಕ್ಕಮ್ಮ ಆ ಮಹಾಪ್ರಜಾಪತಿ ಗೌತಮಿ ಅವನನ್ನು ಪೋಷಿಸ್ತಾಳ್ರಿ. ಅಂದರೆ ಗೌತಮ ಬುದ್ಧನನ್ನು ನೋಡ್ಕೊಂಡವ್ರು ಯಾರಂದರೆ ಅವನ ಚಿಕ್ಕಮ್ಮ ಆದ ಮಹಾಪ್ರಜಾಪತಿ ಗೌತಮಿ ಅಂಥೇಳಿ. ಇದ್ರೊಳಗೆ ಇಷ್ಟು ಮಾಹಿತಿಯನ್ನು ತಿಳ್ಕೊಂಡ್ರಿ. ನೆಕ್ಸ್ಟ್, ನೋಡಮ್ರಿ, ಟ್ರೈ ಮಾಡಮ್ರಿ, ಡೈಲಿ ಕ್ಲಾಸ್ ಮಾಡನ್ರಿ. ನಿಮ್ಗೆ ಯಾವ ಟಾಪಿಕ್ ಮೇಲೆ ಬೇಕ್ರಿ ಅಂತ ಹೇಳಿ ಕೇಳಿ ಕಮೆಂಟ್ ಮಾಡಿರಿ, ಮಾಡ್ತೀನಿ ನಾನು. ನೋಡ್ರಿ, ಇಲ್ಲಿ ಇಷ್ಟು ಒಂದು 4 ಲೈನಲ್ಲಿ ನಿಮ್ಗೆ ಏನು ತಿಳಿದು ಬತ್ತಂದರೆ, ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ ಎಲ್ಲಿ ಜನಿಸಿದರು, ಎಷ್ಟರಲ್ಲಿ ಜನಿಸಿದರು, ಅವರ ಮೊದಲ ಹೆಸರೇನು, ಅವರ ತಂದೆ ತಾಯಿ ಹೆಸರೇನು, ಮತ್ತು ಅವರ ತಾಯಿ ಮರಣ ಹೊಂದಿದಾಗ ಅವರನ್ನು ಯಾರು ಸಾಕಿದ್ರು, ಅಂದರೆ ಪೋಷಣೆ ಮಾಡಿದ್ರು, ಅವರ ಚಿಕ್ಕಮ್ಮನ ಹೆಸರು, ಇದನ್ನೆಲ್ಲ ತಿಳ್ಕೊಂಡ್ರಿ. ಲಾಸ್ಟಲ್ಲಿ ನಿಮಗೆ ಈ ವಿಡಿಯೋ ಲಾಸ್ಟಲ್ಲಿ ನಾನು ಇದ್ರ ಸಂಬಂಧಪಟ್ಟಂಗೆ ಒಂದು ಸ್ವಲ್ಪ ಪ್ರಶ್ನೆಗಳನ್ನು ಹೇಳ್ತೀನಿ, ನೀವು ಕಮೆಂಟ್ ಮೂಲಕ ತಿಳಿಸ್ಬೇಕಂದ್ರೆ ನಿಮ್ಗೆ ಎಷ್ಟು ತಿಳಿದದ ಅಂತ ಹೇಳಿ ಗೊತ್ತಾಗುತ್ತೆ ರೀ. ನೆಕ್ಸ್ಟ್ ನೋಡ್ರಿ, ಸಿದ್ಧಾರ್ಥನು ಅತ್ಯಂತ ಸುಖಭೋಗದಲ್ಲಿ ಬೆಳೆಸಲಾಯಿತು. ಅವನ 16ನೇ ವಯಸ್ಸಿಗೆ ಗೌತಮ ಬುದ್ಧರನ್ನ ಅವರ ವಯಸ್ಸು 16ನೇ ವಯಸ್ಸಿನೊಳಗೆ ಅವರಿಗೆ ವಿವಾಹವನ್ನು ಮಾಡ್ತಾರ್ರಿ. ಯಾರ ಜೊತೆ ಅಂದರೆ ಯಶೋಧರಳ ಜೊತೆಗೆ ವಿವಾಹವನ್ನು ಮಾಡಲಾಯಿತು. ಅವರಿಗೆ ಜನಿಸಿದ ಗಂಡು ಮಗುವಿನ ಹೆಸರು ರಾಹುಲ್, ರಾಹುಲ್ ಅಂತ ಹೇಳಿ ಹೆಸರಿಡ್ತಾರೆ. ನೆಕ್ಸ್ಟ್, ಜಾತಕ ಕಥೆಗಳ ಪ್ರಕಾರ ಒಂದು ಸಂಜೆ ಸಿದ್ಧಾರ್ಥನು ಅರಮನೆಯಿಂದ ಆಚೆ ಹೋದಾಗ ಅಲ್ಲಿ ಒಂದು 4 ದೃಶ್ಯಗಳನ್ನು ನೋಡ್ತಾರೆ ಗೌತಮ ಬುದ್ಧವರು. ಮೊದಲ ನೋಡಿದ ದೃಶ್ಯ ಒಬ್ಬ ವೃದ್ಧನನ್ನು ನೋಡ್ತಾರೆ, ನೆಕ್ಸ್ಟ್ ಒಬ್ಬ ರೋಗಿಯನ್ನ ನೋಡ್ತಾರೆ ಮತ್ತು ಒಂದು ಶವಯಾತ್ರೆಯನ್ನ ನೋಡ್ತಾರೆ. ಕೊನೆಯದಾಗಿ ಒಬ್ಬ ಸನ್ಯಾಸಿಯನ್ನ ಕಂಡರು. ನೋಡ್ರಿ, ಮೊದಲು ನೋಡಿದಂಥ 3 ದೃಶ್ಯಗಳು ಅವರಿಗೆ ದುಃಖವನ್ನುಂಟು ಮಾಡಿದರೆ, ನೆಕ್ಸ್ಟ್ 4ನೇ ದೃಶ್ಯ ನೋಡ್ತಾರಲ್ರಿ, ಅಂದರೆ ಸನ್ಯಾಸಿಯನ್ನ ನೋಡಿದ ತಕ್ಷಣ ಅವರಿಗೆ ಸಂತೋಷ ಆಗ್ತದೆ. ಯಾಕಂದರೆ ಪ್ರಾಪಂಚಿಕ ಜೀವನವನ್ನು ತ್ಯಜಿಸಿದ ಒಬ್ಬ ಸನ್ಯಾಸಿಯನ್ನ ಕಂಡು ಅವರು ಸಂತೋಷ ಪಡ್ತಾರೆ. ಆದರೆ ಮೊದಲು ನೋಡಿದ 3 ದೃಶ್ಯಗಳು ಅವರಿಗೆ ದುಃಖವನ್ನು ಉಂಟು ಮಾಡ್ತದೆ. ಅಂದರೆ ನಾನು ಒಬ್ಬ ವೃದ್ಧನಾಗ್ತೀನಿ, ಈ ರೀತಿ ರೋಗಿನೂ ಆಗ್ತೀನಿ, ಒಂದಿನ ಶವಯಾತ್ರೆ ಕೂಡ ಆಗ್ತೀನಿ ಅಂತ ಹೇಳಿ ಅವ್ರಿಗೆ ಅರಮನೆಯಲ್ಲಿ ಬೆಳೆದ ಕಾರಣ ಅವ್ರಿಗೆ ಈ ಎಲ್ಲ ಮಾಹಿತಿ ಗೊತ್ತಿರಂಗಿಲ್ಲ. ಒಂದು ದಿನ ಅರಮನೆಯಿಂದ ಆಚೆ ಹೋದಾಗ ಈ 4 ದೃಶ್ಯಗಳನ್ನು ಕಂಡು ಮೊದಲ 3 ದೃಶ್ಯಗಳು ದುಃಖವನ್ನುಂಟು ಮಾಡಿದರೆ, ನೆಕ್ಸ್ಟ್ ಲಾಸ್ಟ್ ಸನ್ಯಾಸತ್ವವನ್ನು ನೋಡಿ, ಸನ್ಯಾಸಿಯನ್ನು ನೋಡಿ ಅವರಿಗೆ ಸಂತೋಷ ಆಗ್ತದೆ. ನೆಕ್ಸ್ಟ್ ನೋಡ್ರಿ, ಈ 4 ದೃಶ್ಯಗಳು ಸಿದ್ಧಾರ್ಥನ ಮೇಲೆ ಗಾಢವಾದ ಪರಿಣಾಮ ಬೀರಿದವು. ಆದ್ದರಿಂದ ಸಿದ್ಧಾರ್ಥ ಪ್ರಾಪಂಚಿಕ ಜೀವನ ತ್ಯಜಿಸಲು ನಿರ್ಧರಿಸಿದನು. ಇವನು ದುಃಖಕ್ಕೆ ಮೂಲ ಕಾರಣ ಕಂಡುಹಿಡಿಯಲು ಸಿದ್ಧಾರ್ಥರಿಗೆ ಇದು 4 ದೃಶ್ಯಗಳನ್ನು ನೋಡಿ ಏನನ್ನಿಸ್ತದ, ದುಃಖಕ್ಕೆ ಮೂಲ ಕಾರಣ ಯಾವುದು, ದುಃಖದಿಂದ ಇರಬಾರ್ದಂದ್ರೆ ನಾವು ಏನನ್ನ ಮಾಡಬೇಕು, ಏನನ್ನ ತ್ಯಜಿಸಬೇಕು, ಏನನ್ನ ಜೀವನದೊಳಗೆ ಏನು ತ್ಯಜಿಸಿದ್ರೆ ನಾವು ದುಃಖದಿಂದ ದೂರ ಆಗ್ತೀವಿ ಅಂತ ಹೇಳಿ ಅವರು ತಮ್ಮ ರಾಜ್ಯವನ್ನು, ಅಂದರೆ ಹೆಂಡತಿ, ಮಗು, ತಂದೆ ತಾಯಿ ಇವರೆಲ್ಲ ಬಿಟ್ಟು ಏನು ಮಾಡ್ತಾರಂದರೆ ಅರಮನೆಯಿಂದ ಹೊರಗಡೆ ಹೋಗ್ತಾರೆ. ಈ ಘಟನೆಯನ್ನು ಏನಂತ ಕರಿತೀವಪ್ಪ ಅಂದರೆ ಮಹಾಪರಿತ್ಯಾಗ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಸಿದ್ಧಾರ್ಥನು ಅಲೆಮಾರಿ ಸನ್ಯಾಸಿ ಜೀವನ ನಡೆಸಿದನು.
ಆಸೆಯಿಂದ ದೂರವಿದ್ದು ಕೇವಲ ತಪಸ್ಸಿನಿಂದ ಜ್ಞಾನೋದಯ ಸಾಧ್ಯವಿಲ್ಲ ಅಂಥೇಳಿ ಗೌತಮ್ ಬುದ್ಧ ಅನಸ್ದಾಗ ಏನು ಮಾಡ್ತಾರಪ್ಪ ಅಂದರೆ ಮುಂದುವರೆದವರು 35ನೇ ವಯಸ್ಸಿನಲ್ಲಿ ಗಯಾದ ಅರಳಿ ಮರವೊಂದರ ಕೆಳಗೆ ಜ್ಞಾನೋದಯವಾಯಿತು. ಅವರಿಗೆ ನೆಕ್ಸ್ಟ್ ಏನಾಗುತ್ತಪ್ಪ ಅಂದರೆ ಗಯಾದ ಅರಳಿ ಮರದ ಕೆಳಗಡೆ ಕೂತ್ಕೊಂಡಾಗ ಅವರಿಗೆ ಜ್ಞಾನೋದಯ ಆಯಿತು. ಅಂದಿನಿಂದ ಬುದ್ಧನೆಂದು ಹೆಸರಾದರು. ಮೊದಲು ಸಿದ್ಧಾರ್ಥ ಅಂತೇಳಿ ಇರ್ತದ, ಆಮೇಲೆ ಅವ್ರಿಗೆ ಜ್ಞಾನೋದಯ ಆದ ತಕ್ಷಣ ಅವರಿಗೆ ಬುದ್ಧನೆ ಅಂತ ಹೇಳಿ ಹೆಸರು ಬರ್ತದ್ರಿ. ನೆಕ್ಸ್ಟ್ ಬುದ್ಧನೆಂದರೆ ಜ್ಞಾನ ಪಡೆದವನು ಎಂದರ್ಥ. ಬುದ್ಧನಿಗೆ ತಥಾಗತನೆಂದು ಕರೆಯಲಾಯಿತು. ತಥಾಗತನೆಂದರೆ ಏನಂದ್ರ ಸತ್ಯವನ್ನ ಅರಿತವನು, ಸತ್ಯವನ್ನ ಅರಿತವನಿಗೆ ತಥಾಗತ ಅಂತ ಹೇಳಿ ಕರೀತಾರ. ಅವನು ಸ್ಥಾಪಿಸಿದ ಧರ್ಮವೇ ಯಾವುದಪ್ಪ ಅಂದ್ರೆ ಮುಂದುವರೆದು ಬೌದ್ಧ ಧರ್ಮವೆಂದು ಹೆಸರು ಬಂತವರಿಗೆ. ನೆಕ್ಸ್ಟ್ ನೋಡ್ರಿ, ಬುದ್ಧ ತನ್ನ ಉಳಿದ ಜೀವನವನ್ನ ಜನ ಕಲ್ಯಾಣಕ್ಕಾಗಿ ಸಮರ್ಪಿಸಿದನು. ಅವರು ಮುಂದುವರೆದು ಏನು ಮಾಡ್ತಾರಪ್ಪ ಅಂದರೆ ಬನಾರಸ್ ಸಮೀಪದ ಸಾರಾನಾಥ ಜಿಂಕೆವನಕ್ಕೆ ತೆರಳಿ ಅಲ್ಲಿ ತನ್ನ ಪ್ರಥಮ ಪ್ರವಚನವನ್ನ ನೀಡ್ತಾರ. ಇದು ಕೂಡ ನಿಮಗೆ ಮುಂದೆ ಪ್ರಶ್ನೆ ಬರ್ಬೋದು. ಗೌತಮ ಬುದ್ಧನ ಬಗ್ಗೆ ಬರೀರಂದ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ನೀವು ಮಾಹಿತಿಯನ್ನು ವಿವರಣಾತ್ಮಕ ರೂಪದೊಳಗೆ ಬರೆದ್ರೆ ನಿಮಗೆ ಮಾರ್ಕ್ಸ್ ಸಿಗ್ತಾವೆ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಈ ಎಲ್ಲ ಘಟನೆಗಳನ್ನು ಅಂದರೆ ಧರ್ಮಚಕ್ರ ಪ್ರವರ್ತನ ಅಥವಾ ಧರ್ಮಚಕ್ರದ ತಿರುಗುವಿಕೆ ಎಂದು ಕರೆಯಲಾಗಿದೆ. ಧರ್ಮಚಕ್ರ ಬೌದ್ಧ ಧರ್ಮದ ಚಿಹ್ನೆಯಾಗಿದೆ. ಇಲ್ಲೇ ನೋಡ್ರಿ ಧರ್ಮಚಕ್ರದ ಚಿತ್ರ. ಧರ್ಮಚಕ್ರ ಬೌದ್ಧ ಧರ್ಮದ ಚಿಹ್ನೆಯಾಗಿದೆ. ನೆಕ್ಸ್ಟ್ ಮುಂದುವರೆದು 45 ವರ್ಷಗಳ ಕಾಲ ಗೌತಮ ಬುದ್ಧ ತನ್ನ ಸಿದ್ಧಾಂತ ಬೋಧಿಸುತ್ತಾ ಸಂಚರಿಸಿದರು. ಆತನ ವ್ಯಕ್ತಿತ್ವ ಮತ್ತು ಸರಳತೆ ಜನರನ್ನು ಬೌದ್ಧ ಧರ್ಮದತ್ತ ಸೆಳೆಯಿತು. ಬುದ್ಧ ತನ್ನ 80ನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಕುಶಿನಗರದಲ್ಲಿ ಪರಿನಿರ್ವಾಣ ಹೊಂದಿದನು. ನೋಡ್ರಿ, ಗೌತಮ ಬುದ್ಧನು 80ನೇ ವಯಸ್ಸಿನಲ್ಲಿ ಎಲ್ಲಿ ಪರಿನಿರ್ವಾಣ ಹೊಂದಿದ್ರು ಅಂದರೆ, ಮರಣವನ್ನು ಹೊಂದಿದ್ರು ಅಂದ್ರೆ ಉತ್ತರ ಪ್ರದೇಶದ ಕುಶಿನಗರದಲ್ಲಿ. ಅವರು ಎಲ್ಲಿ ಜನಿಸಿದ್ರು, ಎಷ್ಟರೊಳಗೆ ಜನಿಸಿದ್ರು, ಅವ್ರು ಮತ್ತೆ ನೆಕ್ಸ್ಟ್ ಎಲ್ಲಿ ಪರಿನಿರ್ವಾಣ ಅಂದರೆ ಮರಣವನ್ನು ಹೊಂದಿದ್ರು ಅಂತ ಹೇಳಿ ನೆನ್ಪಿಡ್ಬೇಕು ನೋಡ್ರಿ. ಇದೆಲ್ಲ ನಿಮಗೆ ಪ್ರಶ್ನೆಗಳು ಬರ್ಬೋದು. ಮುಂದುವರೆದು ನೋಡ್ರಿ, ಇದು 6ರಿಂದ 10ನೇ ತರಗತಿ ಪುಸ್ತಕದೊಳಗೆ ಇಷ್ಟು ಡೀಟೇಲಾಗಿ ಮಾಹಿತಿ ಇಲ್ಲರಿ. ಅದಕ್ಕೆ ನೀವು PUC second PUC book ತೊಗೊಂಡು ಓದ್ರಿ ಎಲ್ಲರೂ, ಯೂಸ್ ಆಗುತ್ತೆ ನಿಮಗೆ ಭಾಳ. ಅಂದರೆ ನಿಮಗೆ ವಿವರಣಾತ್ಮಕ ಉತ್ತರಗಳನ್ನು ಬರೆಯಕ್ಕೆ ಭಾಳ ಯೂಸ್ ಆಗುತ್ತೆ ನೋಡ್ರಿ. ಎಡ್ವಿನ್ ಅರ್ನಾಲ್ಡ್ ಬುದ್ಧನನ್ನ ಏನಂತ ಕರೀತಾರಪ್ಪ ಅಂದರೆ ಏಷ್ಯಾದ ಬೆಳಕು ಎಂದು ಕರೆದರು. ನಿಮ್ಗೆ ಬಹು ಆಯ್ಕೆ ಪ್ರಶ್ನೋತ್ತರದೊಳಗೆ ಬರ್ಬೋದು ನೋಡ್ರಿ ಇದು. ಗೌತಮ ಬುದ್ಧನಿಗೆ ಏಷ್ಯಾದ ಬೆಳಕು ಎಂದು ಕರೆದವರು ಯಾರು ಅಂತ ಹೇಳಿ ಬಹು ಆಯ್ಕೆ ಪ್ರಶ್ನೆದೊಳಗೆ ಬರ್ಬೋದು. ಇದನ್ನ ಒಂದ್ ಕಡೆ ಬರ್ಕೋರಿ ಬೇಕಾದ್ರೆ ನೀವು. ನೋಡ್ರಿ, ಮುಂದುವರೆದು ಒಂದು ಆಸಕ್ತಿಕರ ವಿಷಯವೇನೆಂದರೆ ಬುದ್ಧನ ಜನನ, ಜ್ಞಾನೋದಯ ಮತ್ತು ಮರಣ ಪೌರ್ಣಿಮೆಯೆಂದೇ ಸಂಭವಿಸಿದವು. ಅವನ ಜನ್ಮದಿನವು ಬೌದ್ಧ ಪೂರ್ಣಿಮೆ ಅಂತ ಹೇಳಿ ಪ್ರಸಿದ್ಧ ಆಗ್ಯದಂತ್ರಿ.
ನೆಕ್ಸ್ಟ್ ಬುದ್ಧನ ಬೋಧನೆಗಳು. ಅವರು ತಮ್ಮ ಅನುಯಾಯಿಗಳಿಗೆ ಏನನ್ನ ಬೋಧಿಸಿದ್ರು, ಅವರ ಬೋಧನೆಗಳನ್ನು ನಿಮಗಿದು GPSTR ಪರೀಕ್ಷೆಯಲ್ಲಿ 4 ಮಾರ್ಕ್ಸ್ ಅಥವಾ 3 ಮಾರ್ಕ್ಸಲ್ಲಿ ಕೇಳಬಹುದು ನೋಡ್ರಿ. ಈ ರೀತಿ 30 ಪದಗಳಲ್ಲಿ 40 ಪದಗಳಲ್ಲಿ ಬರೆದಿರ್ತದೆ. ನೀವು ಅತಿ ಹೆಚ್ಚು ಅಂದರೆ 6ರಿಂದ 12ನೇ ತರಗತಿ ಎಲ್ಲ ಪುಸ್ತಕಗಳನ್ನು ಓದಿದ್ರೆ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಸಿಕ್ಕರೆ ನೀವು ಆನ್ಸರ್ ಚೆಂದಾಗಿ ಬರಿಬೋದು ನೋಡ್ರಿ. ಬುದ್ಧನು ತನ್ನ ಅನುಯಾಯಿಗಳಿಗೆ 4 ಮೂಲ ತತ್ವಗಳಾದ ಸತ್ಯ, ಅಹಿಂಸೆ, ಆಸ್ತೆಯ, ಬ್ರಹ್ಮಚರ್ಯ ಬೋಧಿಸಿದನು. ತನ್ನ ಅನುಯಾಯಿಗಳಿಗೆ 4 ಮೂಲ ತತ್ವಗಳಾದ, ಇನ್ನೊಮ್ಮೆ ನೋಡ್ರಿ ಚೆನ್ನಾಗಿ, ಸತ್ಯ, ಅಹಿಂಸೆ, ಆಸ್ತೆಯ, ಬ್ರಹ್ಮಚರ್ಯ. ಸತ್ಯ, ಅಹಿಂಸೆ ಅಂದ್ರೆ ಹಿಂಸೆಯನ್ನು ಮಾಡದಿರಲು ಮಾಡಬಾರ್ದು ಅಂತ ಹೇಳಿ, ಆಸ್ತೆಯ ಅಂದ್ರೆ ಕಳ್ಳತನ ಮಾಡಬಾರ್ದು, ಬ್ರಹ್ಮಚರ್ಯ ಅಂದ್ರೆ ಪಾವಿತ್ರ್ಯತೆ. ಇವು 4 ಆರು ಸತ್ಯಗಳನ್ನು ಅವರು ಬೋಧಿಸ್ತಾರೆ. ಮುಂದುವರೆದು 4 6 ಸತ್ಯಗಳನ್ನು ಬೋಧಿಸಿದನು. ಅವುಗಳೆಂದರೆ ನೆಕ್ಸ್ಟ್ ಬರೆದು ಪ್ರಾಪಂಚಿಕ ಜೀವನವು ದುಃಖಮಯವಾಗಿದೆ, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ನೋಡ್ರಿ ನಿಮ್ಮ ಕ್ವಶನ್ ಹೆಂಗೆ ಬರ್ತದ್ರಿ, ಗೌತಮ ಬುದ್ಧನು ಬೋಧಿಸಿದ 4 ಆರ್ಯ ಸತ್ಯಗಳನ್ನು ಬರೀರಿ ಅಂತಂದಾಗ ಈ ಏನು ಮಾಡ್ರಿ ನೀವು ಫಸ್ಟ್ ಬುದ್ಧನು ತನ್ನ ಅನುಯಾಯಿಗಳಿಗೆ 4 ಮೂಲ ತತ್ವಗಳು ಯಾವಂದ್ರೆ ಅವು 4 ಬರೀರಿ, ಸತ್ಯ, ಅಹಿಂಸೆ, ಆಸ್ತೆಯ, ಬ್ರಹ್ಮಚರ್ಯ. ನೆಕ್ಸ್ಟ್ ಆನ್ಸರ್ ಸ್ವಲ್ಪ ದೊಡ್ಡದಾಗಬೇಕು ಅಂದ್ರೆ ನಿಮ್ಗೆ ಅತಿ ಹೆಚ್ಚು ಇದ್ರ ಬಗ್ಗೆ ನಾಲೆಜ್ ಅದ ಅಂಥೇಳಿ ಅನ್ನಿಸ್ಬೇಕು ಅವರಿಗೆ, ಪೇಪರ್ ಚೆಕ್ ಮಾಡೋರಿಗೆ. ನೆಕ್ಸ್ಟ್ ನೋಡ್ರಿ, ಈ 4 ಆರ್ಯ ಸತ್ಯಗಳನ್ನು ಬರೀರಿ. ನೆಕ್ಸ್ಟ್ ನೋಡ್ರಿ, ಒಂದನೇದು ಪ್ರಾಪಂಚಿಕ ಜೀವನವು ದುಃಖಮಯವಾಗಿದೆ. ನೆಕ್ಸ್ಟ್ ಆಸೆಯ ದುಃಖಕ್ಕೆ ಮೂಲ ಕಾರಣ. ಮೂರನೇದು ಆಸೆಯನ್ನು ನಿಗ್ರಹಿಸುವುದರಿಂದ ಪುನರ್ಜನ್ಮವನ್ನು ಕೊನೆಗಾಣಿಸಬಹುದು. ನೆಕ್ಸ್ಟ್ ನಾಲ್ಕನೇದು ಆಸೆಯನ್ನು ಕೊನೆಗಾಣಿಸಲು ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಅವು ಅಷ್ಟಾಂಗ ಮಾರ್ಗಗಳು ಯಾವೆಂದರೆ ಒಳ್ಳೆಯ ನಂಬಿಕೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧ್ಯಾನ, ಒಳ್ಳೆಯ ಜೀವನೋಪಾಯ, ಒಳ್ಳೆಯ ಮನಸ್ಥಿತಿ. ಇವು 4 ಅಷ್ಟಾಂಗ ಮಾರ್ಗಗಳು ಗೌತಮ ಬುದ್ಧಂದು. ಒಂದು ಕಡೆ ಬರೆದಿಡ್ರಿ. ಬುದ್ಧನು ನಡತೆಗೆ ಮಹತ್ವ ಕೊಟ್ಟನೇ ವಿನಃ ಧರ್ಮಾಚರಣೆ ಮತ್ತು ಬಲಿಗಳಿಗಲ್ಲ. ಅವನು ಜಾತಿ ಪದ್ಧತಿಯನ್ನು ವಿರೋಧಿಸ್ತಾರೆ, ಸಮಾನತೆಯನ್ನು ಪ್ರತಿಪಾದಿಸಿದರು, ಅಹಿಂಸೆಗೆ ಮಹತ್ವ ನೀಡಿದರು. ಅಂದರೆ ಹಿಂಸೆಯನ್ನು ಮಾಡಬಾರ್ದು ಅಂತ ಹೇಳಿ. ಅವನು ದೇವರ ಕುರಿತು ಏನನ್ನು ಹೇಳಲಿಲ್ಲ. ಬುದ್ಧ ತನ್ನ ಸಂಘಕ್ಕೆ ಎಲ್ಲ ಜಾತಿಯ ಪುರುಷರು ಮತ್ತು ಸ್ತ್ರೀಯರಿಗೆ ಪ್ರವೇಶವನ್ನು ನೀಡಿದರು. ನೋಡ್ರಿ, ನಿಮಗೆ ಲಾಸ್ಟ್ ಅಂದ್ರೆ ಇದು ಬೌದ್ಧ ಧರ್ಮದ ಬಗ್ಗೆ ನಿಮಗೆ ಇದ್ರ ಮ್ಯಾಲೆ ಪ್ರಶ್ನೆಗಳು ಬರ್ತದೆ ನೋಡ್ರಿ. ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳು ಕಂಪಲ್ಸರಿ ಬರ್ತದೆ. ಹೆಂಗಪ್ಪ ಅಂದರೆ ಈ ಬೌದ್ಧ ಧರ್ಮಗಳು ಎಷ್ಟರಲ್ಲಿ ನಡೆದು, ಎಲ್ಲಿ ನಡೀತು, ಇದನ್ನು ಕೇಳ್ತಾರೆ ನೋಡ್ರಿ. ಹೆಂಗಪ್ಪ ಅಂದರೆ ಹೊಂದಿಸಿ ಬರೀರಲ್ಲಿ ಕೇಳ್ತಾರೆ ನೋಡ್ರಿ. ಇದು TET ಆಗಲಿ, GPSTR ಆಗಲಿ, HSTR ಆಗಲಿ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಬೌದ್ಧ ಧರ್ಮದ ಸಮ್ಮೇಳನಗಳ 4 ಸಮ್ಮೇಳನಗಳನ್ನು ನೀವು ಒಂದು ಕಡೆ ಚೆಂದಾಗ ಬರೆದಿಟ್ಟು ಬರಬೇಕು ನೋಡ್ರಿ, ಭಾಳ ಯೂಸ್ ಆಗುತ್ತೆ ನೋಡ್ರಿ. ಒಂದನೇ ಬೌದ್ಧ ಸಮ್ಮೇಳನವು ಸುಮಾರು ಸಾಮಾನ್ಯ ಶಕಪೂರ್ವ 483ರಲ್ಲಿ ರಾಜಗೃಹದಲ್ಲಿ ಜರುಗಿತು. ಇದು ಬುದ್ಧನ ಹೇಳಿಕೆಗಳನ್ನು ಸಂಗ್ರಹಿಸಿತು. ರಾಜಗೃಹದಲ್ಲಿ ಎಷ್ಟರಲ್ಲಿ ನಡೆಯಿತಂದರೆ ಸಾಮಾನ್ಯ ಶಕಪೂರ್ವ 483ರಲ್ಲಿ.
ಎರಡನೇ ಬೌದ್ಧ ಸಮ್ಮೇಳನವು ಸಾಮಾನ್ಯ ಶಕಪೂರ್ವ 383ರಲ್ಲಿ ವೈಶಾಲಿಯಲ್ಲಿ ಜರುಗಿತು. ಇದು ಏನನ್ನು ಒಳಗೊಂಡಿದಪ್ಪ ಅಂದರೆ, ಇದು ಬೌದ್ಧ ಸನ್ಯಾಸಿಗಳ ನಡುವಿನ ಭಿನ್ನಾಭಿಪ್ರಾಯ ತೊಡೆದು ಹಾಕಲು ಪ್ರಯತ್ನಿಸಿತು. ಎರಡನೇ ಸಮ್ಮೇಳನ. ಬೇಕಾದರೆ ಇದನ್ನು ಸ್ಕ್ರೀನ್ಶಾಟ್ ತಗೊಳ್ರಿ ನೀವು. ನೆಕ್ಸ್ಟ್ ನೋಡ್ರಿ, ಮೂರನೇ ಬೌದ್ಧ ಸಮ್ಮೇಳನ ಸಾಮಾನ್ಯ ಶಕಪೂರ್ವ 250ರಲ್ಲಿ ಪಾಟಲಿಪುತ್ರದಲ್ಲಿ ಜರುಗಿತು. ಇವತ್ತು ಏನು ಮಾಡ್ರಿ ನೀವು, ನಾಲ್ಕು ಬೌದ್ಧ ಸಮ್ಮೇಳನಗಳಂತ ಹೇಳಿ ಒಂದು ಪೇಜ್ ಒಳಗೆ ಬರೆದು ಅದು ಎಲ್ಲಿ ನಡೀತು, ಎಷ್ಟರೊಳಗೆ ನಡೀತು ಅದನ್ನೆಲ್ಲ ಬರೆದಿಟ್ಬಿಡ್ರಿ. ನೆಕ್ಸ್ಟ್ ನಾಲ್ಕನೇ ಬೌದ್ಧ ಸಮ್ಮೇಳನ ಮಾಡಮ್ರಿ. ನಾಳೆಯಿಂದ ಬೇಕಾದರೆ ಸೈಕಾಲಜಿ ಕ್ಲಾಸನ್ನು ಕೂಡ ಮಾಡೋಣ. ನಾಲ್ಕನೇ ಬೌದ್ಧ ಸಮ್ಮೇಳನವು ಕುಂಡಲಿವನ ಅಂದರೆ ಕಾಶ್ಮೀರದಲ್ಲಿ ಸಾಮಾನ್ಯ ಶಕ 102ರಲ್ಲಿ ಜರುಗಿತು. ಅದು ಏನನ್ನು ಒಳಗೊಂಡಿತ್ತಪ್ಪ ಅಂದರೆ, ಅದು ಬೌದ್ಧ ಸನ್ಯಾಸಿಗಳ ನಡುವಿನ ಭಿನ್ನಾಭಿಪ್ರಾಯವನ್ನು ತೊಡೆದು ಹಾಕಲು ಪ್ರಯತ್ನಿಸಿತು. ಆದರೆ ಬೌದ್ಧ ಧರ್ಮವೇ ಹೀನಾಯನ ಮತ್ತು ಮಹಾಯಾನಗಳೆಂಬ ಎರಡು ಪಂಗಡಗಳಾಗಿ ವಿಭಜನೆಯಾಯಿತು. ನೋಡ್ರಿ, ಬೌದ್ಧ ಧರ್ಮದಲ್ಲೇ ಎರಡು ಪಂಗಡಗಳನ್ನು ಕಾಣ್ತೀವಿ ನಾವು, ಹೀನಾಯಾನ ಮತ್ತು ಮಹಾಯಾನಗಳೆಂದು. ಇದು ಗೊತ್ತಿರ್ಬೇಕು ನಿಮಗೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಮೂರು ಪೀಠಕಗಳು ಬರ್ತಾವೆ. ಪೀಠಕ ಬೌದ್ಧ ಧರ್ಮದಲ್ಲಿ ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ. ಇವು ಬೌದ್ಧ ಧರ್ಮದ ಬಹುಮುಖ್ಯ ಪವಿತ್ರ ಗ್ರಂಥಗಳು. ನಿಮಗೆ ಬಹುಆಯ್ಕೆ ಪ್ರಶ್ನೋತ್ತರಗಳಲ್ಲಿ ಕೇಳಬಹುದು, ಬೌದ್ಧ ಧರ್ಮದ ಬಹುಮುಖ್ಯ ಪವಿತ್ರ ಗ್ರಂಥಗಳು ಯಾವುವು ಅಂತ ಹೇಳಿ. ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ. ಇದು ಇಷ್ಟು ದ್ವಿತೀಯ PUC ಇತಿಹಾಸದ ಬುಕ್ದಲ್ಲಿರುವಂತಹ ಮಾಹಿತಿಯನ್ನು ತಿಳ್ಕೊಂಡ್ರಿ. ಇದರಿಂದ ನಿಮಗೆ ಓದಿದ್ರಂದ್ರೆ ಒಂದು ಟೈಪ್ ರಿವಿಷನ್ ಆತು, ಓದ್ಲಿಕ್ಕಪ್ಪ ಅಂದ್ರೆ ಒಂದು ಸ್ವಲ್ಪ ಶಾರ್ಟ್ಕಟ್ನ್ಯಾಗ ಸ್ವಲ್ಪ ಟೈಮ್ ಒಳಗೆ ತಿಳ್ಕೊಂಡಂಗೆ ಆತು. ನೋಡ್ರಿ, ಇದ್ರ ಮ್ಯಾಲೆ ಒಂದು ಸ್ವಲ್ಪ ಪ್ರಶ್ನೆಗಳನ್ನು ಕೇಳ್ತೀನಿ, ನೀವೇನು ಮಾಡ್ಬೇಕಂದ್ರೆ ಇದಕ್ಕೆ ಉತ್ತರವನ್ನು ಮಾಡಬೇಕು. ಬುದ್ಧನ ಮೊದಲ ಹೆಸರೇನು? ಬುದ್ಧನ ಮೊದಲ ಹೆಸರೇನು? ಜಲ್ದಿ ಜಲ್ದಿ ಆನ್ಸರನ್ನು ಹೇಳಿಬಿಡ್ರಿ, ಅಂದ್ರೆ ಈ ವಿಡಿಯೋನ ಜಲ್ದಿ ಏನು ಮಾಡೋಣ, ಮತ್ತು ನೆಕ್ಸ್ಟ್ ನೀವು ಯಾವ ಸಬ್ಜೆಕ್ಟನ್ನು ಓದ್ತೀರಿ ಓದ್ಕೋಬೋದು ಕೂತ್ಕೊಂಡು. ಬುದ್ಧನ ಮೊದಲ ಹೆಸರೇನು? ಈ ವಿಡಿಯೋನ ನೀವು ಎಂಟು ತನಕ ಕೇಳಿದ್ರಂದ್ರೆ ಇದಕ್ಕೆ ಆನ್ಸರನ್ನು ಮಾಡ್ತೀರಿ, ಇಲ್ಲಾಂದರೆ ನೀವು ಓದಿದ್ರಂದ್ರೆ ಹೇಳ್ಬೋದು ಜಲ್ದಿ. ಬುದ್ಧನ ಮೊದಲ ಹೆಸರೇನು? ಬುದ್ಧನ ಮೊದಲ ಹೆಸರೇನು? ಯಾರು ಹೇಳಿಲ್ಲ. ನೆಕ್ಸ್ಟ್ ಕ್ವಶನ್, ಬುದ್ಧ ಪದದ ಅರ್ಥವೇನು? ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ.
ಬುದ್ಧನ ಮೊದಲ ಹೆಸರು ಗೌತಮ ಬುದ್ಧ ಅಲ್ರಿ, ಅದು ಸಿದ್ಧಾರ್ಥ. ಅವರ ಹೆಸರು ಸಿದ್ಧಾರ್ಥ. ಈ ಕ್ಲಾಸ್ ಕೇಳಿಕಪ್ಪ ಅಂದರೆ ಇದು ಆದಮೇಲೆ ನೆಕ್ಸ್ಟ್ ಫಸ್ಟ್ಲಿಂದ ಕ್ಲಾಸ್ಗೆ ನೋಡ್ರಿ, ಗೊತ್ತಾಗುತ್ತೆ ನಿಮಗೆ. ನೆಕ್ಸ್ಟ್, ಬುದ್ಧ ಪದದ ಅರ್ಥವೇನು? ನೋಡ್ರಿ, ಎಲ್ಲರೂ ಅಂತಿರ್ತೀರ ಬೌದ್ಧ ಧರ್ಮದೇನು ಈಸಿ ಅದ, ಬರ್ತದ ಅಂಥೇಳಿ ಇಗ್ನೋರ್ ಮಾಡ್ತಿರ್ತೀರ. ನೋಡ್ರಿ, ಬುದ್ಧನೆಂದರೆ ಜ್ಞಾನ ಪಡೆದವನು ಎಂದರ್ಥ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಸಿದ್ಧಾರ್ಥನು ಯಾವ ಸ್ಥಳದಲ್ಲಿ ಜ್ಞಾನೋದಯವನ್ನು ಹೊಂತಾನ ಹೇಳ್ರಿ. ಅಂದರೆ ಈ ವಿಡಿಯೋದೊಳಗೆ ನಾನು ಹೇಳಿದ್ದೆ, ಸಿದ್ಧಾರ್ಥನು ಯಾವ ಸ್ಥಳದಲ್ಲಿ ಜ್ಞಾನೋದಯವನ್ನು ಹೊಂದಿದರು? ಗಯಾದ ಅರಳಿ ಮರವೊಂದರ ಕೆಳಗೆ ಅವರಿಗೆ ಜ್ಞಾನೋದಯ ಆಗ್ತದ. ಬುದ್ಧ ತನ್ನ ಮೊದಲ ಪ್ರವಚನವನ್ನು ಎಲ್ಲಿ ನೀಡಿದನು? ಅದನ್ನು ಕೂಡ ಹೇಳಿದ್ದೆ ನಾನು. ಬನಾರಸ್ ಸಮೀಪದ ಸಾರನಾಥ್ ಜಿಂಕೆವನಕ್ಕೆ ತೆರಳಿ ಅವರು ತನ್ನ ಮೊದಲ ಪ್ರವಚನವನ್ನು ನೀಡ್ತಾರೆ. ಇದ್ರ ಬಗ್ಗೆ ಇನ್ನೂ ನಿಮಗೆ ತಿಳಿಲಿಕ್ಕಪ್ಪ ಅಂದರೆ.